ಹ್ಞೂ, ಹೋಗ್ತೈತೆ.
ಹಾಂ, ನೀರೇ ಅದು.
ಹಾಂ.
ನೀರಲ್ಲ ಅಣ್ಣ.
ನೀರು ನೀರು.
ಹ್ಞೂ, ನೀರೇ. ಹ್ಞೂ.
ಹಾಂ,
ಹಾಂ, ನೀರಕ್ಕೆ ಹೋಗೈತೆ.
ಇದೇನು ಮಬ್ಬು ಕಾಣ್ತದೆ, ಕ್ಲಿಯರಿಟಿ ಇಲ್ಲ ಕ್ಯಾಮ್ರಾ.
ಒಳಗೆ ಕತ್ಲಾಗೇನು ಕ್ಲಿಯರ್ ಬರ್ತೈತಿ
ಹೇಗೆ?
ಹಾಂ ಹಾಂ
ಹ್ಞೂ,
ಹಾಂ, ಬಿಟ್ಟತ್ ನೋಡಿ ಈಗ.
ನೋಡೋಣ.
ಕ್ಲಿಯರ್ ಆಯ್ತಲ್ಲ ಈಗ.
ಮ್ಯಾಲೆ ಅದಕ್ಕ ಅಣ್ಣ.
ಬಿಟ್ಟತ್ ನೀರು. ತಡಿ, ಎಷ್ಟು ಅಡಿಗೆ ಅಂತ ಹೇಳ್ತೀನಿ ಈಗ.
ಹ್ಞೂ,
ಹ್ಞೂ.
ಇಪ್ಪತ್ತಡಿ ಇದಾವ. ಹೋಗು ದನ ಹೋಗು. ಇಪ್ಪತ್ತಡಿಗೆ ನೀರಿದಾವಂದರೆ
ನಾನು ಎತ್ಸಿ ಹದಿನೈದು ದಿನ ಆತು ಇವಾಗ.
ಹೆಚ್ಚಿದೆಯಾ?
ಎತ್ತಿ ಹಂಗೆ ಬಿಟ್ನಲ್ಲ, ಹಂಗೆ ಸುಟ್ಟೋಯ್ತು.
ಹಾಂ ಹಾಂ.
ಈಗ ಎಂಡೆ ಪಂಡೆ ಹಾಕಿದ್ರೆ
ಇಲ್ಲ ಇಲ್ಲ
ಇಲ್ಲ
ಏ ಇಲ್ಲ,
ನೀನು ನೋಡಕ್ಕೆ ಹಾಕಿದಂಗೆ ಆತು.
ಇಲ್ಲ, ಸಣ್ಣ ಕಲ್ಲಾಗಿ.
ಏ ಸಣ್ಣ ಕಲ್ಲು, ಸಣ್ಣದದು.
ಬಿಡು ಮೇಲಕ್ಕೆ. ಕೇಸಿಂಗ್ ಎಷ್ಟು ಅಡಿ?
ಕೇಸಿಂಗು ಒಂದು ಮೂರು ಲೆಂತ್ ಹೋಗಿದೆ.
ಹ್ಞೂ, ಕೇಸಿಂಗ್ ಬಿಟ್ಟು ಹೋಗಿಲ್ಲ ಪಾಪ. ಹ್ಞೂ, ಕೇಸಿಂಗ್ನಾಗ ನೀನು ಬಿಡು.
ಹ್ಞೂ, ಮೂರು ಲೆಂತ್ ಅರವತ್ತಡಿನಲ್ವಾ?
ಹ್ಞೂ,
ಹ್ಞೂ,
ಎಷ್ಟು ಅಡಿ ಬೋರು?
ಒಂಬೈನೂರು ಅಡಿ ಐತೆ.
ಕೈ ಬಿಡೀಗ, ಕೈ ಬಿಡೀಗ, ಕೈ ಬಿಡು, ಕೈ ಬಿಡು. ನೋಡು ಹೋಗ್ತಾತನ.
ಇದು ಗೊತ್ತಾಗಲ್ಲ ಈಗ ಎಲ್ಲೆಲ್ಲಿ ಲಿಂಕ್ ಎಷ್ಟು
ಹೇಳ್ತೀನಿ ಹೇಳ್ತೀನಿ, ಮೆಲ್ಲಕ್ಕೆ ಬಿಡು ನೀನು. ಒಂದು ಕೈ ಗುಂಜಾಡಬೇಡ, ಹಿಂಗೆ ನಿಧಾನದ ಬಿಡು.
ನೀರು ಫುಲ್ ತುಂಬ್ಕೊಂಬಿಡೋದಲ್ಲ, ಹೆಂಗೆ ಗೊತ್ತಾಗುತ್ತೆ?
ಏ ಗೊತ್ತಾಗತ್ತೆ.
ಗೊತ್ತಾಗುತ್ತೆ.
ಬಿಡು ನೀನು, ನೀನು ಹೆದ್ರಬೇಡ.
ನೀರು ಆ ರೀತಿ ಇರತ್ತೆ ನಮ್ಮದು.
ಹಾಂ,
ಹಿಂಗೆ ಒಂದು ಕೈಯಾಗ ಇರಡದ ಹಿಂಗೆ ಹಿಂಗೆ ಅದ್ರ ಪಾಡಿಗೆ ಅದು ಒಕ್ಕತ್ತದು. ಹಂಗೆ ಬಿಡಂಗೆ.
ಅಣ್ಣ ಫೋನ್ ಮಾಡು, ಆಮೇಲೆ ಬರ್ತೀನಾ?
ಹೋಗ್ತೀಯಾ?
ಹಾಂ, ಫೋನ್ ಮಾಡ್ತಾರೆ.
ಹ್ಞೂ.
ಎಷ್ಟು ಜನ ತೋರಿಸಿ ಚೆನ್ನಾಗಿ ಗಲೀಜು ಐತದ ನೀರು.
ಇದು ಮ್ಯಾಗ ಕೊಡದೆ ಎರಡು ವರ್ಷ ಆಯ್ತಾನ.
ಹ್ಞೂ.
ನೋಡಿ ಎಷ್ಟು ಡಸ್ಟ್ ಐತೆ ಅದು.
ಅದೆಲ್ಲ ಗುಳ್ಳೆ ಗುಳ್ಳಿರೋದು ಡಸ್ಟ್ ಅಲ್ಲ.
ಹ್ಞೂ
ಹ್ಞೂ
ನೀರು ಬಿದ್ದಿರೋ ಜಾಗಕ್ಕೆ ಹೋಗಿಲ್ಲ ಅದು.
ಹ್ಞೂ ಇಲ್ಲ,
ನೀರು ಬಿದ್ದಿರೋದು ಎಷ್ಟು? ನಾನ್ನೂರು ಅಡಿಗೆನಾ? ನಾನ್ನೂರ ಐನೂರು ಅಡಿಗೆ ಇರ್ಬೇಕು.
ಎರಡು ಗ್ಯಾಪ್ಗಳು ಯಾರೋ ಬಂದಿರ್ತವೆ, ಖಾಲಿ ಗ್ಯಾಪು ಅವು ಬಂದಿರ್ತವೆ ಈಗ ತುಂಬ್ಕೊಂಡ್ಮ್ಯಾಗ.
ಹ್ಞೂ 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 ನೀ ಕೇಸಿಗೆ ಮುಗಿಯಂಗಿಲ್ಲ.
ಕೆಸಿಂಗ್ ಬಿಟ್ಟು ಹೋಯ್ತಲ್ಲ,
ಹೋಯ್ತಾ?
ಡಸ್ಟ್ ಭಾಳ ಐತೆ. ಎರಡು ವರ್ಷ ಆಯ್ತು ಎತ್ತು ನೋಡ್ರಿ.
ಹ್ಞೂ
ಹೌದು.
ಹ್ಞೂ ವೈರಿ ಮೇಲೆ ಕೇಬಲ್ ಮೀಟ್ರ್ ಐತೆ ನೋಡು.
ಇದು ಗ್ಯಾಪ್ ಅಲ್ಲಣ್ಣ ಇದು.
ಹ್ಞೂ ಹ್ಞೂ
ಎಷ್ಟಣ್ಣ?
ಇದೆ
ನಂಬರ್ ನೋಡ್ರಿ, ಎಷ್ಟು ಅಡಿ ಇದೆ?
ನಮ್ಮ ಮುನ್ನೂರು ಅಡಿ.
ಮುನ್ನೂರು ಅಡಿ ಹೋಗೈತೆ ಈಗ.
ಹ್ಞೂ ಇಲ್ಲೊಂದು ಗ್ಯಾಪ್ ಐತೆ.
ಮುನ್ನೂರು ಅಡಿಗೆ ಒಂದು ಗ್ಯಾಪ್ ಸಿಕ್ಕತ್ತೆ.
ಇಲ್ಲೊಂದು ಗ್ಯಾಪು.
ಹ್ಞೂ ಸಿಕ್ಕತ್ತೆ.
ಹ್ಞೂ
ಹ್ಞೂ ಅದು
ಇದ ಅಂತ ಬಿಡು.
ಆ ಗ್ಯಾಪೇ ನಿನಗೆ ಕೆಲಸ ಮಾಡಿರೋದು ಈಗ.
ಹ್ಞೂ ಹ್ಞೂ
ಇದೇ ಮಾಡಿರೋದಾ? ಹಾಂ.
ಹ್ಞೂ ಮೇಲೆ ನೀರು ಬಂದವಲ್ಲ,
ಎಲ್ಲಿ ಬಂದು ತೋರಿಸ್ರಿ ಅದನ್ನ ನೀರು ಬಂದದ್ದು
ಅದೇ ಅಲ್ಲಿ ಬರ್ತಿಲ್ಲ
ಅದೇ ಕಲ್ಪಟ್ರ ಐತಲ್ಲ,
ಎಲ್ಲಿ?
ಹೇಳೋಣ.
ಅದೇ ಸುತ್ತ ಐತೆ.
ಆ ಕಡೆಗೆ ಐತೆ ನೋಡೋಣ. ಇದಿಲ್ಲ ಇಲ್ಲಿ ಕಲ್ಪಟ್ರು
ಹ್ಞೂ
ಹಾಂ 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 ಅದ್ರಾಗ ಬರ್ತದವ.
ಅದೇ, ಅದರಿಂದ ನೀರು ಬರ್ತದೆ. ಗುಳ್ಳೆ ಗುಳ್ಳೆ ಬರ್ತಿಲ್ಲ,
ಹಾಂ,
ಅದರಲ್ಲೇ ನೀರು ಬರೋದು.
ಅದ್ರಾಗೆ ನೀರು ಬರ್ತೈತೆ ನೋಡಿ.
ಮುನ್ನೂರು ಅಡಿಗೆ.
ಹ್ಞೂ
ಹಾಂ, ಗುಳ್ಳೆ ಗುಳ್ಳೆ ಹೊಳ್ತದೆ ನೋಡಲ್ಲಿ.
ಈಗ ನಾವು ಏನು ಮೋಟ್ರ್ ಬಿಟ್ಟರೆ ಮುನ್ನೂರು ಅಡಿ ಮೇಲೆ ಬಿಡ್ಬೇಕೀಗ.
ಹ್ಞೂ
ಹ್ಞೂ ಹ್ಞೂ
ಇನ್ನೊಂದು ಗ್ಯಾಪ್ ನೋಡಂತಡಿ, ಇನ್ನೂ ಎಲ್ಲಿ ಹೋಗೈತೆ.
ಬಿಡು
ಬಿಡ್ರಿ ಬಿಡ್ರಿ ಬಿಡ್ರಿ.
ಎಲ್ಲ ಬಿಡು. ಸ್ವಲ್ಪ ಸ್ವಲ್ಪ ಇಳಿಸು, ಚೂರು ಎತ್ತು. ಹ್ಞೂ ಇಲ್ಲೊಂದು ಐತೆ, ಸ್ವಲ್ಪ ಇಳಿಸು. ಹಾಂ
ಹ್ಞೂ
ಈಗ ನಂಬರ್ ನೋಡಲ್ಲಿ.
ನೋಡೋಣ, ಕಲ್ಲು ಕೊಟ್ರನಾಗೆ ನೀರು ಹೋಗ್ತೈತೆ, ಬರುತ್ತೆ ನೋಡಲ್ಲಿ.
ಹ್ಞೂ ಬರ್ತಾಯಿದ್ದಲ್ಲ.
ಹಾಂ.
ಹಾಂ ಹಾಂ ಅದು ಗುಳ್ಳೆ ಗುಳ್ಳೆ ಬರ್ತಿದಾವಲ್ಲ ಅವು.
ನಂಬರ್ ನಂಬರ್
ಹ್ಞೂ.
ಹ್ಞೂ
ಇಲ್ಲಿ ನೂರ ಐವತ್ತ್ಮೂರು ಐತೆ. ಹ್ಞೂ
ಎಷ್ಟು ಅಡಿಗಣ?
ನಾನ್ನೂರ ಐವತ್ತು ಅಡಿ ಬೇಕು.
ನಾನ್ನೂರೈವತ್ತಾ? ಹಾಂ, ಮುನ್ನೂರಕ್ಕೊಂದು ನಾನ್ನೂರೈವತ್ತಕ್ಕೊಂದು.
ಇಲ್ಲಿ ಬಿಟ್ರೆ ಕೆಲಸ ಆಕತ್ತೆ.
ಇನ್ನೂ ಸ್ವಲ್ಪ ಕೆಳಗೆ ಬಿಡ್ಬೇಕು, ಒಟ್ಟು ನಾ ಐನೂರು ಅಡಿ ಬಿಡಬೇಕು.
ಹ್ಞೂ ಹ್ಞೂ ಒಂದು ಐನೂರು ಅಡಿ ರೇಂಜ್.
ಹ್ಞೂ
ಹ್ಞೂ ಬಿಡು ಮೆಲ್ಕೆ ಎತ್ತು ಹಾಗೆ ಮೆಲ್ಕ್ ಇಳಿಸು. ನಿಧಾನ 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 ಇಳಿಸು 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 ನಿಧಾನ. ಹೋಲ್ಡೈ ಚೂರು ಎತ್ತಿನ ಚೂರು. ಇಲ್ಲೊಂದು ದೊಡ್ಡ ಗ್ಯಾಪ್ ಐತೆ.
ಪ್ರೆಜರ್ ಐತೆ ನೋಡೋಣ ಅದು.
ಹ್ಞೂ ಹ್ಞೂ
ದೊಡ್ಡ ಗ್ಯಾಪ್ ಐತೆ ಇದು.
ಹಾಂ, ದೊಡ್ಡ ಗ್ಯಾಪ್ ನೋಡಲ್ಲಿ ಹೆಂಗಾರ ಐತೆ ನೋಡಿ ನೀರದು.
ನಾನು ನಾನ್ನೂರ ಅರವತ್ತರಲ್ಲಿ.
ನಾನ್ನೂರ ಅರವತ್ತಡಿ. ಹ್ಞೂ
ಪ್ರೆಜರ್ ಐತೆ ನೋಡಿ ನೀರಿದು.
ಹಾಂ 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 ಹ್ಞೂ ನೋಡಿ ಸ್ಪೀಡ್ ಬರುತ್ತಲ್ಲ ಅಲ್ಲಿ.
ಹಾಂ, ನೀರು ಧುಮುಕ್ತಿಲ್ಲ, ಕಲ್ಲು ಬಂಡೆ ಆಗಿ.
ಹಾಂ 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 ನಾನ್ನೂರ ಅರವತ್ತು.
ನಾನ್ನೂರ ಅರವತ್ತಡಿಗೆ ಚೆನ್ನಾಗಿ ಬಂದೈತೆ ನೋಡಿ.
ಹ್ಞೂ
ಹಾಂ ಇಳಿಸು. ಎಂಟು.
ಎಂಡ ಇದು
ಹ್ಞೂ ಒಂದು ಐನೂರು ಅಡಿ ಬಿಟ್ಕೊಬೋದು ನೋಡು.
ಅದೇ ನಾನ್ನೂರ ಅರವತ್ತರದ್ದು ಪ್ರೆಜರ್ ಐತೆ ಗ್ಯಾಪು.
ಹ್ಞೂ
ಹತ್ತಿದ್ರೆ ನಿನಗೆ ಕ್ಲಿಯರ್ ಸಿಗುತ್ತೆ.
ಇನ್ನೊಂಚೂರು ಮುಂದೆ ನೋಡಿ ಇತ್ಲಾಗ ಮುಚ್ಕೆ ಆಗ್ಬೋದು.
ಇರೋದು ಏಳ್ನೂರ ಎಂಬತ್ತು ಅಡಿ ಅಷ್ಟೇ.
ಹಾಂ, ಏಳ್ನೂರ ಎಂಬತ್ತು.